ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಂಗಳವಾರ ನಾಗರ ಪಂಚಮಿ ಬಿದ್ದಿರೋದು ತುಂಬ ವಿಶೇಷವಾದಂತಹ ದಿನ. ಸುಬ್ರಹ್ಮಣ್ಯನಿಗೆ ತುಂಬ ಶ್ರೇಷ್ಠವಾದಂತಹ ದಿನವೂ ಸಹಿತ ಹೌದು. ಆದ್ದರಿಂದ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ವಾಮಿಗೆ ಪಂಚಾಮೃತಾಭಿಷೇಕ, ಕ್ಷೀರಾಭಿಷೇಕ, ಮಹಾಮಂಗಳಾರತಿ ಎಲ್ಲ ನೆರವೇರಿ ಬೆಳಗ್ಗಿನ ಜಾವ 4 ಗಂಟೆಯಿಂದನೇ ಭಕ್ತ ಸಾಗರ ತುಂಬ ಹರಿದು ಬರ್ತಾ ಇರೋದ್ರಿಂದ ಎಲ್ಲ ಭಕ್ತಾದಿಗಳಿಗೂ ಅನುಕೂಲವಾಗುವಂತಹ ವ್ಯವಸ್ಥೆಗಳನ್ನು ಮಾಡಿಕೊಂಡಿದ್ದೀವಿ. ಸ್ವಾಮಿಗೆ ಇನ್ನು ಉತ್ಸವಾದಿಗಳು ನಡೆಯುತ್ತೆ. ಉತ್ಸವಾದಿಗಳೆಲ್ಲ ಆದ ನಂತರ ಮತ್ತೆ ಮಹಾಮಂಗಳಾರತಿ, ಬೆಳಗ್ಗೆ ರಾತ್ರಿ ಎಲ್ಲ ಮಹಾಪೂಜೆಗಳು ನಡೀತಾ ಇರುತ್ತೆ. ರಾತ್ರಿ 8:30ಗೆ ಮಹಾಮಂಗಳಾರತಿಯಾಗಿ ಸ್ವಾಮಿನ ಇವತ್ತಿನ ಪೂಜೆಗಳನ್ನು ಮುಗಿಸುವಂತಹ ಕೆಲಸಗಳು ನಡೆಯುತ್ತೆ.
ಈ ಸಾರಿ ಮೊದಲನೇದಾಗಿ ಹಿರಿಯ ನಾಗರಿಕರು ಮತ್ತು ಗರ್ಭಿಣಿ ಸ್ತ್ರೀಯರು ಹಾಗೂ ಅಂಗವಿಕಲರಿಗಾಗಿ ಬಸ್ ಸ್ಟ್ಯಾಂಡಿಂದ ಒಂದು ಕೌಂಟರ್ ಮಾಡಿದ್ದೀವಿ. ಅಲ್ಲಿಂದ ಬಗ್ಗಿ ವ್ಯವಸ್ಥೆ ಮಾಡಿದ್ದೀವಿ. ಬಗ್ಗಿಲಿ ಕರ್ಕೊಂಬಂದು ದೇವಸ್ಥಾನದೊಳಗೆ ಬರ್ತಾರೆ, ಪುನಃ ಅವ್ರನ್ನ ಬಗ್ಗಿಲಿ ವಾಪಸ್ ಬಿಡ್ತೀವಿ. ಧರ್ಮದರ್ಶನದ ಕ್ಯೂ ಮಾಡಿದ್ದೀವಿ. ಕ್ಯೂ ಅಲ್ಲೇ ಚೇರ್ಸ್ ಸಮೇತ ಹಾಕಿದ್ದೀವಿ. ಲೈನ್ ಬ್ಲಾಕ್ ಆದರೆ ಅಲ್ಲೇ ಕೂತ್ಕೋಬೇಕು, ಮತ್ತು ಅವತ್ತು ನಿಂತು ಸುಸ್ತಾಗೋದು ಆ ಥರ ಆಗಬಾರ್ದು. 50 ರೂಪಾಯಿ ದರ್ಶನದ ವ್ಯವಸ್ಥೆ ಮಾಡಿದ್ದೀವಿ. VIPs ಬಂದರೂ ಅವ್ರನ್ನೂ ಸರಾಗವಾಗಿ ಕರ್ಕೊಂಡು ಹೋಗೋಕೆ ಪ್ರತ್ಯೇಕವಾದ ವ್ಯವಸ್ಥೆ ಮಾಡಿದ್ದೀವಿ. ಉಳಿದಂತೆ ಭಕ್ತಾದಿಗಳಿಗೆ ಪ್ರಸಾದದ ವ್ಯವಸ್ಥೆ ಮಾಡಿದ್ದೀವಿ. ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೂ ನಿರಂತರವಾಗಿ ನಿಲ್ಲದೆ ವ್ಯವಸ್ಥೆ ಆಗಿದೆ.